ನಮಸ್ಕಾರ, ಅಮೋಘ್ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಹೇಳನ ಮಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ವಿರುದ್ಧ ವಿವಿಧ ದಲಿತ ಪರ ಸಂಘಟನೆಗಳು ತುಮಕೂರಿನ ಟೌನ್ಹಾಲ್ ವೃತ್ತದಲ್ಲಿ ತೀವ್ರವಾಗಿ ಪ್ರತಿಭಟನೆ ನಡೆಸಿದರು. ಅಮಿತ್ ಶಾ ಅವರ ಪ್ರತಿಕೃತಿಗೆ ಚಪ್ಪಲಿಯಿಂದ ಹೊಡೆದು ಅನಂತರ ಅದನ್ನು ಸುಡುವ ಮೂಲಕ ದಲಿತ ಸಂಘಟನೆಗಳು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ್, ದಲಿತ ಸಂಘಟನೆ ಮುಖಂಡರುಗಳಾದ ವಿರೂಪಾಕ್ಷ, ಪಿಎನ್ ರಾಮಯ್ಯ, ಬಂಡೆ ಕುಮಾರ್, ವಾಲೆಚಂದ್ರು, ಕಾಂಗ್ರೆಸ್ನ ನಟರಾಜ್, ಆಟೋರಾಜ್, ಕೆಂಪರಾಜ್ ಸೇರಿದಂತೆ ದಲಿತ ಮುಖಂಡರುಗಳು ಅಮಿತ್ ಶಾ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ದಲಿತ ಮುಖಂಡರುಗಳು ಅಮಿತ್ ಶಾ ಅವರನ್ನ ಸಂಘದಿಂದ ವಜಾಗೊಳಿಸಬೇಕು ಅಂತ ಆಗ್ರಹಿಸಿ ಟೌನ್ಹಾಲ್ ವೃತ್ತದಲ್ಲಿ ಮಾನವ ಸರಪಳಿ ನಡೆಸುವ ಮೂಲಕ ಪ್ರತಿಭಟಿಸಿದರು. ಜಿಲ್ಲಾ ಕಾಂಗ್ರೆಸ್, ಜಿಲ್ಲಾ ದಲಿತ ಸಂಘರ್ಷ ಸಮಿತಿ ಸೇರಿದಂತೆ ವಿವಿಧ ಸಂಘಟನೆಗಳು ಅಮಿತ್ ಶಾ ವಿರುದ್ಧ ಪ್ರತಿಭಟನೆಯನ್ನು ಆಯೋಜಿಸಿತ್ತು.
ಇವತ್ತು ನಿಮ್ಗೆ ಸ್ಪಷ್ಟವಾಗಿ ಗೊತ್ತಾಗಿದೆ ಮನುವಾದಿಗಳು ಯಾರು ಅನ್ನತಕ್ಕಂಥದ್ದು. ಇವತ್ತು ಕೇವಲ ನಿಮ್ಮನ್ನ ವೋಟ್ ಬ್ಯಾಂಕ್ಗೋಸ್ಕರ ಬಿಜೆಪಿಯ ಪಕ್ಷದಲ್ಲಿ ನಮ್ಮ ದಲಿತ ಜನರನ್ನ ಇಟ್ಕೊಂಡಿದ್ದೀರ. ಇವತ್ತು ಸರ್ಕಾರವನ್ನ ರಚನೆ ಮಾಡ ಮಾಡಿದ್ದೀರಾ ನೀವು. ನೀವು ಈಗಲಾದ್ರೂ ಎಚ್ಚೆತ್ಕೊಬೇಕು ದಲಿತರು. ಇವರು ಮನುವಾದಿಗಳ ಕೈಲಿ ನಾವು ನಮ್ಮ ದೇಶವನ್ನ ಕೊಟ್ಟು ಇವತ್ತು ನಾವು ಮತ್ತೆ ರಾಜರ ಆಳ್ವಿಕೆಗೆ ಹೋಗುವಂತ ದಿನಗಳು ಬಹು ದೂರದಲ್ಲಿಲ್ಲ. ಹಾಗಾಗಿ ದಯವಿಟ್ಟು ನನ್ನ ಬಾಂಧವರು ಯಾರ್ಯಾರು ಬಿಜೆಪಿ ಇದ್ದೀರಾ ಈಗಲಾದ್ರೂ ನೀವು ಅರ್ಥ ಮಾಡ್ಕೊಳ್ಳಿ. ಏನು ಎಸ್ ಸಿ ಸೆಲ್ ಅಂತ ಮಾಡ್ಕೊಂಡಿದ್ದೀರಾ ಅವರೆಲ್ಲ ಈಗಲಾದ್ರೂ ಹೊರಗಡೆ ಬರಬೇಕು. ಅದರಿಂದ ಆ ಮನುವಾದಿಗಳ ವಿರುದ್ಧ ಧ್ವನಿ ಎತ್ತಬೇಕು. ಇವತ್ತೇನು ಒಬ್ಬ ಗೂಂಡ ಗುಜರಾತ್ ಗುಜರಾತ್ ನಲ್ಲಿ ಗಡಿಪಾರಾಗಿರ್ತಕ್ಕಂಥ ಒಬ್ಬ ಗೂಂಡ ಕೇಂದ್ರದ ಗೃಹ ಮಂತ್ರಿ ಆಗ್ತಾನೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಭಿಕ್ಷೆಯಲ್ಲೇ ಅವನು ಇವತ್ತು ಗೃಹ ಮಂತ್ರಿ ಆಗಿದ್ದಾನೆ.
N S Maruti Prasad, Amoggh T V, Tumakuru. Urukere ಗ್ರಾಮದ ಪಂಚಾಯತ್ ಅಧ್ಯಕ್ಷೆಯಾದ ಗಂಗಮ್ಮ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಮಾಜಿ ಶಾಸಕ ಗೌರಿಶಂಕರ್ ಅವರ ಸಮ್ಮುಖದಲ್ಲಿ ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ. ಗ್ರಾಮಾಂತರ ಕ್ಷೇತ್ರದ ಪಕ್ಷದ ಕಚೇರಿಯಲ್ಲಿ ಅಪಾರ ಬೆಂಬಲಿಗರು ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಸಮ್ಮುಖದಲ್ಲಿ ಕಾಂಗ್ರೆಸ್ ಸೇರ್ಪಡೆಯಾದರು. ಪಕ್ಷಕ್ಕೆ ಬರಮಾಡಿಕೊಂಡು ಮಾತನಾಡಿದ ಮಾಜಿ ಶಾಸಕ ಗೌರಿಶಂಕರ್, ಗ್ರಾಮಾಂತರದಲ್ಲಿ ಇನ್ಮುಂದೆ ಕಾಂಗ್ರೆಸ್ ಪರ್ವ ಆರಂಭವಾಗಲಿದ್ದು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಗ್ರಾಮ ಪಂಚಾಯತ್ಗಳು ಕಾಂಗ್ರೆಸ್ ತೆಕ್ಕೆಗೆ ಬರಲಿದೆ. ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿ ನೋಡಿ ಪಕ್ಷಕ್ಕೆ ಸೇರ್ಪಡೆಯಾಗ್ತಿದ್ದಾರೆ ಅಂತ ತಿಳಿಸಿದರು.
ಮತ್ತು ಗ್ರಾಮದಲ್ಲಿ ಅಭಿವೃದ್ಧಿ ಆಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಕಾಂಗ್ರೆಸ್ ಸರ್ಕಾರದಿಂದ ನಾನು ಹೋಗಿ ಭೇಟಿ ಮಾಡಿದ್ರೆ ಗೌರಿಶಂಕರ್ ಅವ್ರನ್ನ ಅನುಕೂಲ ಆಗುತ್ತೆ ಅನ್ನೋವಂಥದ್ದು. ಮತ್ತು ಹೋಮ್ ಮಿನಿಸ್ಟರ್ ಇದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ, ಅವ್ರನ್ನ ಭೇಟಿ ಮಾಡಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಏನೇನು ಬೇಕು ಡೆವಲಪ್ಮೆಂಟಿಗೆ ಅನ್ನೋಂಥದ್ದನ್ನ ಒಂದು ಪಟ್ಟಿ ಮಾಡಿ ಕೊಟ್ಟರೆ ಅನುಕೂಲ ಆಗುತ್ತೆ ಜನಗಳಿಗೋಸ್ಕರ. ಪಾಪ ಅವ್ರು ಯಾವುದೋ ಸ್ವಾರ್ಥ ಇಲ್ಲ ಅಥವಾ ಅವ್ರಿಗೇನೋ ಅನುಕೂಲ ಆಗಬೇಕು ಅಂತ ಇಲ್ಲಿ ಬಂದು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ತಾಯಿಲ್ಲ. ಅವರು ಎಲ್ಲ ಒಂದು ಕಡೆ ಗ್ರಾಮ ಪಂಚಾಯತಿಲಿ ಹೆಚ್ಚಿನ ದುಡ್ಡು ತಂದು ಅಭಿವೃದ್ಧಿ ಮಾಡಬೇಕು, ಜನ ನನ್ನ ಮೇಲೆ ವಿಶ್ವಾಸ ಇಟ್ಟು ಎಲ್ಲ ಒಂದು ಕಡೆ ಅಧ್ಯಕ್ಷರು ಮಾಡೋರೆ ಅನ್ನೋಂಥ ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ಊರ್ಕೆರೆ ಗ್ರಾಮ ಪಂಚಾಯತಿ ಬಾಗಲಿ ಸದಸ್ಯರು ಸನ್ಮಾನ್ಯ ನಮ್ಮ ಹರೀಶ್ ಅವರು, ಮತ್ತು ನಮ್ಮ ಕುಮಾರ್ ಅವರು, ಚಂದ್ರಣ್ಣವರು, ರಾಜಣ್ಣವರು, ಮತ್ತು ನಟರಾಜ್ ಅವರು, ಮತ್ತು ಗಂಗಣ್ಣ ಅವರು, ಮತ್ತು ಇವರೆಲ್ಲರೂ ಸಮ್ಮುಖದಲ್ಲಿ ವಿಶೇಷವಾಗಿ ನಮ್ಮ ಉಮೇಶಣ್ಣ ಮತ್ತು ಅನಿಲು, ಶ್ರೀನಾಥು ಇವ್ರ ಸಮ್ಮುಖದಲ್ಲಿ ಇವತ್ತು ಇವರು ಗಂಗಮ್ಮ ಮತ್ತು ಆನಂದ್ ಅವರು ಇವತ್ತು ಬಿ ಜೆ ಪಿನ ತೊರೆದು ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆ ಆಗಿರ್ತಕ್ಕಂಥದ್ದು. ಇವರು ಈಗ ಹಾಲಿ ಅಧ್ಯಕ್ಷರು, ಪ್ರೆಸೆಂಟ್ ಅಧ್ಯಕ್ಷರು. ಸೊ ಅವರು ಕೂಡ ಇನ್ನೂ ಒಂದು ವರ್ಷ ಅವಧಿ ಇದೆ. ಸೊ ಆ ನಿಟ್ಟಿನಲ್ಲಿ ಇನ್ನೂ ಉತ್ತಮವಾದ ಕೆಲಸ ಮಾಡಬೇಕು ಅನ್ನೋಂಥ ಭಾವನೆ ಇಟ್ಕೊಂಡು ನಮ್ಮನ್ನು ನಮ್ಮ ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳ ಒಪ್ಪಿ ಇವತ್ತೇನು ಬಂದಿದ್ದಾರೋ ಅವ್ರಿಗೆ ಸಂಪೂರ್ಣವಾಗಿ ನಾವು ಬೆಂಬಲ ಕೊಡ್ತೀವಿ, ಕೊಡಬೇಕು ಅಂತ ಕೂಡ ತೀರ್ಮಾನ ಮಾಡಿದ್ದೀವಿ, ಕೊಡ್ತೀವಿ ಮುಂದೆ ಕೂಡ. ಸೊ ಅವ್ರಿಗೆ ಅಭಿವೃದ್ಧಿ ವಿಚಾರ ಬಂದಾಗ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಆ ಅಧ್ಯಕ್ಷರು ಯಾವ ರೀತಿ ಒಂದಷ್ಟು ಅನುಕೂಲ ಆಗಬೇಕು ಅಂತ ಕೇಳ್ತಾರೋ ನಾನೇ ಖುದ್ದಾಗಿ ಅವ್ರನ್ನ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಭೇಟಿ ಮಾಡಿಸಿ ಆ ಪಂಚಾಯತಿಗೆ ಅಭಿವೃದ್ಧಿ ಮಾಡಲಿಕ್ಕೆ ಎಲ್ಲ ರೀತಿ ಕಡೆ ಸಹಕಾರ ಕೊಡ್ತೀವಿ ಅಂತ ಈಗಾಗಲೇ ನಾವು ಭರವಸೆ ಕೊಟ್ಟಿದ್ದೀವಿ. ಆ ನಿಟ್ಟಿನಲ್ಲಿ ನಮ್ಮ ಜೊತೆ ಕೈ ಜೋಡಿಸಿ ಅವ್ರಿಗೆ ವಿಶೇಷವಾಗಿ ಅವರೇನು ನಮಗೆ ಹೊಸಬರಲ್ಲ, ಹಳಬರು. ಯಾಕಂದರೆ ಆನಂದ್ ಅವರ ತಮ್ಮ ರಾಜ್ಕುಮಾರ್ ಅಂತೇಳಿ ಅವರು ಗ್ರಾಮ ಪಂಚಾಯತಿ ಮೆಂಬರ್.
ಬಳಿಕ ಕಾಂಗ್ರೆಸ್ ಮುಖಂಡ ಉಮೇಶ್ ಮಾತನಾಡಿ, ಕಾಂಗ್ರೆಸ್ನಲ್ಲಿ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದ್ದು, ಜೊತೆಗೆ ನಮ್ಮ ನಾಯಕರಾದ ಗೌರಿಶಂಕರ್ ಅವರ ಬೆಂಬಲ ಅಭಿವೃದ್ಧಿಗೆ ಮತ್ತೊಂದು ಹೆಜ್ಜೆಯನ್ನ ಇಟ್ಟಂತಾಗ್ತಾ ಇದೆ. ಗ್ರಾಮದಲ್ಲಿ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಹೊಸ ಮೈಲಿಗಲ್ಲನ್ನ ಇಡಲು ಕಾಂಗ್ರೆಸ್ ಪಕ್ಷ ನಮಗೆ ಅನಿವಾರ್ಯವಾಗಿದೆ. ಹಾಗಾಗಿ ನಾವೆಲ್ಲರೂ ಕಾಂಗ್ರೆಸ್ ಪಕ್ಷವನ್ನ ಹಾಗೂ ಗೌರಿಶಂಕರ್ ಅವರ ನಾಯಕತ್ವವನ್ನು ಒಪ್ಪಿಕೊಂಡು ಪಕ್ಷ ಸೇರ್ಪಡೆ ಆಗಿದ್ದೇವೆ ಅಂತ ತಿಳಿಸಿದರು.
ಮತ್ತು ಅವ್ರ ಮಹತ್ವ ಒಂದು ಸಿದ್ಧಾಂತವನ್ನು ಮೆಚ್ಚಿ ಇವತ್ತು ನಮ್ಮ ಅಧ್ಯಕ್ಷರು ಇವತ್ತು ನಮ್ಮ ತುಮಕೂರು ಗ್ರಾಮಾಂತರದ ಊರ್ಕೆರೆ ಪಂಚಾಯಿತಿಯಲ್ಲಿ ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ. ಇದಕ್ಕೆ ವಿಶೇಷವಾಗಿ ನಾವು ನಮ್ಮ ಗೌರಿಶಂಕರಣ್ಣನವರಿಗೆ ಧನ್ಯವಾದವನ್ನು ತಿಳಿಸ್ತಾ ಇದ್ದೀವಿ. ಯಾಕಂದರೆ ಇವತ್ತು ಅವರೊಂದು ಬಲ ನಮಗೆ, ಗೌರಿಶಂಕರಣ್ಣ ಅಂದರೆ ನೂರಾನೆ ಅಲ್ಲ ಸಾವಿರಾನೆ ಬಲ ನಮಗೆ. ಸೊ ಇವತ್ತಿನ ಮುಂದಿನ ದಿನಗಳಲ್ಲಿ ಅವರು ನಮಗೆ ಈ ಊರ್ಕೆರೆ ಪಂಚಾಯಿತಿ ಭಾಗದಲ್ಲಿ ಒಂದು ಅತಿ ಹೆಚ್ಚು ಒಂದು ಒಂದು ಅಭಿವೃದ್ಧಿ ಕಾರ್ಯಕ್ರಮದ ಕಡೆ ಇರ್ಬೋದು, ಕಾರ್ಯಕ್ರಮದ ಬಗ್ಗೆ ಇರ್ಬೋದು, ಬೇರೆ ಎಲ್ಲ ಥರದಲ್ಲೂ ಒಂದು ವಿಷಯದಲ್ಲಿ ನಮ್ಮ ಜೊತೆ ಅವರು ಜೊತೆ ನಿಂತ್ಕೊಂತೀವಿ ಅಂತ ಒಂದು ನಮ್ಮ ಜೊತೆ ನಾವೆಲ್ಲ ನಂಬಿದ್ದೀವಿ. ಅವ್ರ ಜೊತೆಗೆ ಇದ್ದೇ ಇರ್ತಾರೆ, ಅವ್ರಿಗೆ ಎರಡು ಮಾತಿಲ್ಲ. ಸೊ ನಾವು ನೆಕ್ಸ್ಟ್ ಮುಂದಿನ ನಡೆಯಲ್ಲಿ ಅವ್ರನ್ನ ದೊಡ್ಡ ಮಟ್ಟಕ್ಕೆ ನಮ್ಮ ಕ್ಷೇತ್ರದಲ್ಲಿ ಅವ್ರಿಗೊಂದು ಒಳ್ಳೆಯ ಒಂದು ನಮ್ಮ ಕಡೆಯಿಂದ ಒಂದು ಸಹಕಾರ ಕೊಟ್ಟು ಮುಂದಿನ ದಿನಗಳಲ್ಲಿ ಅವ್ರು ಒಳ್ಳೆಯ ಒಂದು ಎತ್ತರದ ಒಂದು ಸ್ಥಾನವನ್ನು ನೋಡಬೇಕಾಗಿ ನೋಡೋ ನೋಡ್ತಾ ಅಂತ ನೋಡೋಂಥ ಸೌಭಾಗ್ಯ ನಮಗೆಲ್ಲ ಬರ್ತೈತೆ ಅಂತ ಒಂದು ಅಂದ್ಕೊಂಡಿದ್ದೀವಿ. ಅದ್ರ ಅದ್ರ ಮೊದಲ ಮಟ್ಟಿಗೆ ನಮ್ಮ ಇಲ್ಲಿರುವಂಥ ನಮ್ಮ ಊರ್ಕೆರೆ ಪಂಚಾಯತಿ ಗ್ರಾಮ ಪಂಚಾಯತಿಯ ಎಲ್ಲ ನಮ್ಮ ಮೆಂಬರ್ಗಳು, ಪಂಚಾಯತಿ ಮುಖಂಡರುಗಳು, ಹಿರಿಯ ಮುಖಂಡರುಗಳು ಎಲ್ಲರಿಗೂ ವಿಶೇಷವಾದ ಧನ್ಯವಾದ ಹೇಳ್ತಾ ಇದ್ದೀವಿ. ಇವತ್ತು ನಮ್ಮ ಅಧ್ಯಕ್ಷ ನಮ್ಮ ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಸಹಕಾರ ಕೊಡಿ, ಅವರ ಕೆಲಸ ಕಾರ್ಯಗಳನ್ನು.
ಈ ವೇಳೆ ಊರುಕೆರೆ ಗ್ರಾಮ ಪಂಚಾಯಿತಿಯ ಕಾಂಗ್ರೆಸ್ ಮುಖಂಡರು, ಬ್ಲಾಕ್ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು. ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಹೇಳಿಕೆಯನ್ನ ಖಂಡಿಸಿ ತುಮಕೂರು ನಗರದ ಟೌನ್ಹಾಲ್ ಸರ್ಕಲ್ನಲ್ಲಿ ಯುವ ಕಾಂಗ್ರೆಸ್ ವತಿಯಿಂದ ಪ್ರತಿಕೃತಿ ದಹಿಸಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಬೆಳಗಾವಿ ಸುವರ್ಣಸೌಧದ ಅಧಿವೇಶನದಲ್ಲಿ ಕಾಂಗ್ರೆಸ್ ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಅವಹೇಳನವಾಗಿ ನಿಂದಿಸಿದ್ದನ್ನು ಖಂಡಿಸಿ ತುಮಕೂರು ಯುವ ಕಾಂಗ್ರೆಸ್ ಘಟಕದ ವತಿಯಿಂದ ನಗರದ ಟೌನ್ಹಾಲ್ ಸರ್ಕಲ್ನಲ್ಲಿ ಸಿಟಿ ರವಿ ಪ್ರತಿಕೃತಿಗೆ ದಹಿಸಿ ಆಕ್ರೋಶ ವ್ಯಕ್ತಪಡಿಸಲಾಯಿತು.
ರವಿಗೆ ಹೇಳಿ ಧಿಕ್ಕಾರ.
ಈ ವೇಳೆ ಕಾಂಗ್ರೆಸ್ ಮುಖಂಡ ಶಶಿ ಹುಲಿಕುಂಟೆ ಮಾತನಾಡಿ, ಸಿಟಿ ರವಿ ಹೇಳಿಕೆ ಖಂಡನೀಯ. ಮಹಿಳೆಯರಿಗೆ ಯಾವ ರೀತಿ ಗೌರವ ಕೊಡಬೇಕು ಎಂಬುದರ ಬಗ್ಗೆ ಅರಿವಿಲ್ಲ. ಕೇವಲ ಬೂಟಾಟಿಕೆಯಾಗಿ ಆರ್ಎಸ್ಎಸ್ ಬಿಜೆಪಿ ಸಂಸ್ಕೃತಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ಅವರ ಮನೆಯ ಅಕ್ಕ ತಂಗಿಯವರನ್ನ ಅದೇ ರೀತಿ ಮಾತನಾಡಿಸ್ತಾರೆ. ಇದೆಲ್ಲವೂ ಕೂಡ ಬಿಜೆಪಿ ಅಸಂಸ್ಕೃತಿಯನ್ನ ಪ್ರದರ್ಶನ ಮಾಡ್ತದೆ. ಮುಂದಿನ ದಿನಗಳಲ್ಲಿ ಸಿಟಿ ರವಿ ತುಮಕೂರಿಗೆ ಬಂದರೆ ಉಗ್ರವಾಗಿ ಹೋರಾಟ ನಡೆಸ್ತೇವೆ ಮತ್ತು ಅವರು ಬಳಸಿದ ಪದವನ್ನೇ ಅವರಿಗೆ ಪ್ರತಿಯಾಗಿ ನೀಡಿ ಪ್ರತಿಭಟಿಸ್ತೇವೆ. ಕೂಡಲೇ ರಾಜ್ಯಪಾಲರು ಸಿಟಿ ರವಿ ಅವರ ಅಶ್ವತ್ಥ ಸ್ಥಾನವನ್ನು ಅಮಾನತು ಮಾಡಬೇಕು ಅಂತ ಒತ್ತಾಯಿಸಿದರು.
ಈ ನೀಚಗೆಟ್ಟ ನಾಲಿಗೆಗೆ ಹಿಡಿತವಿಲ್ದಲೆ ಈ ಸಿ ಟಿ ರವಿ ಅವ್ರನ್ನ ಅವ್ಯಾಚ್ಯ ಶಬ್ದಗಳಿಂದ ಅವ್ರನ್ನ ನಿಲ್ಲಿಸಿ, ಅದು ಒಂದು ಸತಿ ಅಲ್ಲ, ಎರಡು ಸತಿ ಅಲ್ಲ, ಹತ್ತು ಬಾರಿ ಟಿ ವಿಗಳಲ್ಲಿ ರೆಕಾರ್ಡ್ ಆಗಂಗೆ ಅದನ್ನು ಬೈದಿದ್ದು ಒಂದು ಇವತ್ತು ಸಂವಿಧಾನವಾಗಿ, ಆಮೇಲೆ ಒಂದು ಭಾರತೀಯ ಸಂಸ್ಕೃತಿಯಲ್ಲಿ ನಾರಿಯರನ್ನ ಯಾವತ್ತೂ ಕೂಡ ನಾವು ಪೂಜಿಸ್ಕೊಂಡು ಬಂದಿವೆ ಹೊರತು ಯಾವತ್ತೂ ಕೂಡ ನಾವು ಬೈದಿಲ್ಲ. ಈ ಕಾರಣದಲ್ಲಿ ಇದೇ ಸಿ ಟಿ ರವಿ ಏನು ಸುಸಂಸ್ಕೃತ ಪಕ್ಷ, ನಾನು ಆರ್ ಎಸ್ ಎಸ್ಸು, ನಾನು ಬಿ ಜೆ ಪಿ ಅಂತ ಹೇಳ್ಕೊಂಡು ಭಾರತ್ ಮಾತಾ ಕಿ ಜೈ ಅಂತ ಹೇಳ್ಕೊಂಡು ಮಾತಾಡೋಂಥ ಬಾಯಲ್ಲಿ ಒಂದು ಹೆಣ್ಣಿಗೆ ಈ ಥರ ಮಾತಾಡ್ಬೋದಾ? ಇವರು ಒಂದು ಸದೃಢವಾಗಿ ಒಂದು ಬೆಳೆದಿರೋಂಥ ಒಂದು ಮಂತ್ರಿ ಆಗಿರೋಂಥ ಹೆಣ್ಮಗುಗೆ ಹಿಂಗೆ ಮಾತಾಡ್ತಾರೆ ಅಂತಂದರೆ ಹಿಂದುಳಿದ ಹೆಣ್ಮಕ್ಳಿಗೆ ಇನ್ನು ಯಾವ ರೀತಿ ಇವರು ನೋಡಿರ್ಬೋದು? ಈ ಬಿ ಜೆ ಪಿ ಪಕ್ಷದಲ್ಲಿ ಇವರಿಗೆ ಯಾರಿಗೂ ಕೂಡ ಹೆಣ್ಮಕ್ಳ ಮೇಲೆ ಒಂದು ಕೇವಲ ಒಂದೇ ಒಂದು ಇಂಚುನೂ ಕೂಡ ಅವರಿಗೆ ಮರ್ಯಾದೆ ಕೊಡೋ ಅಂಥ ಭಾವನೆಗಳಿಲ್ಲ. ಯಾಕಂದರೆ ತಾವೆಲ್ಲರನ್ನೂ ಕೂಡ ನೋಡಿದಿರಿ ಮಹಿಳೆಯರ ಬಗ್ಗೆ ಅವರೆಲ್ಲ ಏನೇನು ಮಾಡಿದ್ದಾರೆ ಇಲ್ಲಿ ತನಕ ಅಂತ ಹೇಳಿ. ಸೊ ಹಾಗಾಗಿ ನಾವು ನಮ್ಮ ಯುವ ಕಾಂಗ್ರೆಸ್, ತುಮಕೂರು ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಏನು ನಾಳೆ ದಿವಸ ಮಹಿಳಾ ಆಯೋಗಕ್ಕೆ ಒಂದು ನಾವು ದೂರನ್ನು ಕೂಡ ಕೊಡ್ತಾ ಇದ್ದೇವೆ. ಅದೇ ರೀತಿ ಗವರ್ನರ್ಗೂ ಕೂಡ ಒಂದು ಮನವಿ ಪತ್ರವನ್ನು ಕೊಡ್ತಾ ಇದ್ದೇವೆ. ಅವನ್ನ ಶಾಸಕ ಸ್ಥಾನದಿಂದ ಅವನ್ನ ಕೂಡಲೇ ವಜಾ ಮಾಡಬೇಕು, ಆಮೇಲೆ ಅವನಿಗೆ ಜೈಲು ಶಿಕ್ಷೆ ಆಗಲೇಬೇಕು. ಅವಾಗಾದ್ರೂ ಕೂಡ ಇವರಿಗೆ ಮನ ಪರಿವರ್ತನೆ ಆಗ್ತದೇನೋ ಬಿ ಜೆ ಪಿಯವ್ರಿಗೆ ಅಂತ ಒಂದು. ಎರಡನೇದು, ಅವನು ಅವರಪ್ಪ ಅಮ್ಮನಿಗೆ ಹುಟ್ಟಿದ್ರೆ ತುಮಕೂರು ಜಿಲ್ಲೆಗೆ ಬರಲಿ, ಅವನಿಗೆ ನಮ್ಮ ಹೆಣ್ಮಕ್ಳ ಕಡೆಯಿಂದ ಅವ್ರಿಗೆ ಯಾವ ರೀತಿ ಅವನಿಗೆ ಶಾಸ್ತಿ ಮಾಡಬೇಕು ಅದನ್ನು ನಾವು ಮಾಡೇ ತೀರೇ ತೀರ್ತೀವಿ. ಅವನಿಗೆ ಅವ್ನು ಯಾವ ಥರ ಬರಲಿ ಆ ಮನುಷ್ಯ, ಅವನಿಗೆ ಮಸಿನೂ ಬಳಸ್ತೀನಿ, ಚಪ್ಪಲಿಲೂ ಓಡಿಸ್ತೀನಿ, ಅವ್ರಿಗೆ ಅಲ್ಲಿ ತನಕ ಬುದ್ಧಿ ಬರಲ್ಲ ಅವನಿಗೆ. ಇದು ಮೊದಲನೇ ಸತಿಯಲ್ಲ ಆ ಮನುಷ್ಯ ಮಾತಾಡಿರೋದು, ಎರಡು ಸಾವಿರದ ಹನ್ನೆರಡರಲ್ಲೂ ಕೂಡ ಆ ಮನುಷ್ಯ ಮಾತಾಡಿದಾನೆ ಹೆಣ್ಮಕ್ಳ ಬಗ್ಗೆ.
ಪ್ರತಿಭಟನೆಯಲ್ಲಿ ಮುಖಂಡರಾದ ಅನಿಲ್, ಇಲಾಯಿ, ಮೋಹನ್ ಹಾಗೂ ಮಹಿಳಾ ಕಾರ್ಯಕರ್ತೆಯರು ಹಾಜರಿದ್ದರು. News desk Amoggh T V Tumakuru. ತುಮಕೂರಿನ ಚರ್ಚ್ ವೃತ್ತದಲ್ಲಿ ವಿವಿಧ ಪ್ರಗತಿಪರ ಸಂಘಟನೆಗಳು, ಸಿಐಟಿಯು ಮತ್ತು ವಿವಿಧ ದಲಿತಪರ ಸಂಘಟನೆಗಳು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಪ್ರತಿಭಟನೆ ನಡೆಸಿದರು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಗ್ಗೆ ಹಗುರವಾಗಿ ಮಾತನಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಪ್ರಗತಿಪರ ಸಂಘಟನೆಗಳ ಮುಖಂಡರು ಹರಿಹಾಯ್ದರು.
ಅಷ್ಟೇ ಬಾರಿ ದೇವರನ್ನ ನೆನೆದರೆ ಏಳು ಜನ್ಮಗಳ ಒಂದು ಸ್ವರ್ಗ ಪ್ರಾಪ್ತಿ ಆಗ್ತದೆ ಅಂತಕ್ಕಂಥ ಮಾತನ್ನ ಸಂಸತ್ನಲ್ಲಿ ಈ ದೇಶದ ಒಬ್ಬ ಗೃಹ ಮಂತ್ರಿ ಹೇಳೋದ್ರ ಮೂಲಕ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ದಾರೆ, ಅವಮಾನ ಮಾಡಿದ್ದಾರೆ. ಜಾತಿ ಭೇದವಿಲ್ಲದ, ಬಡವ ಶ್ರೀಮಂತರಲ್ಲದ ಒಂದು ಸಂವಿಧಾನವನ್ನ, ಒಂದು ಜಾತ್ಯತೀತ ಸಂವಿಧಾನವನ್ನ ಭಾರತೀಯರಿಗೆ ಕೊಟ್ಟು ಕೋಟಿ ಕೋಟಿ ಜನರಿಗೆ ಧ್ವನಿಯಾಗಿ, ಕೋಟಿ ಕೋಟಿ ಜನರ ದಾರಿದೀಪವಾಗಿರ್ತಕ್ಕಂಥ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೃಹ ಮಂತ್ರಿ ಅಮಿತ್ ಶಾ ರವರು ಮಾಡಿರ್ತಕ್ಕಂಥದ್ದು ಅಪಮಾನ. ಇದನ್ನ ಕರ್ನಾಟಕ ರಾಜ್ಯ ರೈತ ಸಂಘ ತೀವ್ರವಾಗಿ ಖಂಡಿಸುತ್ತದೆ. ಹಾಗೆ.
ಅವರ ಸಂವಿಧಾನ ಕರ್ತರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಆಡಿದ ಮಾತಿದೆಯಲ್ಲ, ಆ ಮಾತು ಅವರ ನಡತೆ ಅವರ ಘನತೆಗೆ ತಕ್ಕದ್ದಲ್ಲ. ಅದನ್ನ ಈ ಕೂಡಲೇ ಆತ ರಾಜೀನಾಮೆ ಕೊಡಬೇಕು. ಅದು ಜನತೆಗೆ ಎಸಗಿದ ದ್ರೋಹ ಅದು. ಯಾಕೆಂದ್ರೆ ಇವರು ಮಾತಾಡಿದ ಮಾತಿನ ದಾಟಿ ಇದೆಯಲ್ಲ, ಆ ದಾಟಿ ನೋಡಿದ್ರೆ ಎಷ್ಟು ಅಸಮಾಧಾನ ಇದೆ ಇವರಿಗೆ ಅಂತ, ಅಂಬೇಡ್ಕರ್ ಹೆಸರಿನ ಬಗ್ಗೆ ಎಷ್ಟು ಅಸಮಾಧಾನ ಇದೆ ಅನ್ನೋಂಥದ್ದು. ಹಾಗೇನೇನೆ ಅವರಿಗೆ ಈ ಭಯಾನಕ ಕಾಡ್ತಾ ಇದೆ. ಅಂಬೇಡ್ಕರ್ ಅವರ ಅರಿವಿನ ಬೆಳಕು ಇಡೀ ರಾಷ್ಟ್ರದ ತುಂಬಾ ಎಲ್ಲ ತುಂಬಿರೋದ್ರಿಂದ ಅದನ್ನ ನೋಡಿ ಅವ್ರಿಗೆ ಗಾಬರಿ ಆಗಿದೆ. ಈ ಭಯಗ್ರಸ್ತ, ಈ ಜನತೆಗೆ ದ್ರೋಹ ಎಸಗಿದಂತ ಈ ಗೃಹ ಸಚಿವ ಮೊದಲು ರಾಜೀನಾಮೆ ಕೊಡಬೇಕು. ಆಮೇಲೆ ಅವರು ಅವರಂತ ಅವರು ಏನು ಅಧಿಕಾರದಲ್ಲಿದ್ದಾರೆ.
ಹೀಗೆ ಹಗುರವಾಗಿ ಮಾತಾಡಬಾರ್ದು. ಮತ್ತು ಅವ್ರ ಮನಸ್ಸುಗಳಲ್ಲಿ ಏನು ಅಂಬೇಡ್ಕರ್ ಬಗ್ಗೆ, ಅವರ ಚಿಂತನೆ ಬಗ್ಗೆ ಒಂದು ಹಗುರವಾದ ಭಾವನೆ, ಕೆಟ್ಟ ಅಭಿಪ್ರಾಯ ಇದೆಯಲ್ಲ, ಇದು ಅವರ ವಿಷಯದಲ್ಲಿ ಅವರ ಚಿಂತನೆಯಲ್ಲಿ ನಂಬಿಕೆ ಇಟ್ಟಿರೋಂತ ನಮ್ಮೆಲ್ಲರಿಗೂ ಸಹ ಆಗುವಂತ ಅವಮಾನ. ಏನು ಮನುಷ್ಯ ಪ್ರೀತಿಯಲ್ಲಿ, ಜೀವ ಪ್ರೀತಿಯಲ್ಲಿ, ಸಮತೆಯಲ್ಲಿ ನಂಬಿಕೆ ಇಟ್ಟಿರುವಂತ ಎಲ್ಲರಿಗೂ ಆಗುವಂತ ಅವಮಾನ. ಆ ಪಕ್ಷದಲ್ಲಿರುವಂತ ಲಜ್ಜೆ ಇರುವಂತ ಎಸ್ ಸಿ ಎಸ್ ಟಿ ಇವರು ಏನ್ ಏನ್ ಮಾಡ್ತಿದ್ದೀರಾ ಪಾರ್ಲಿಮೆಂಟ್ ಮೆಂಬರ್ಸ್, ನಿಮಗೆ ನಾಚಿಕೆ ಆಗ್ತಿಲ್ವಾ? ನಿಮ್ಮ ನಾಯಕನ್ನೇನೆ, ನಾನು ದಲಿತ ನಾಯಕ ಅಂತ ಅಷ್ಟೇ ಎಲ್ಲ ಬಿಂಬಿಸ್ತಿಲ್ಲ, ಅಂಬೇಡ್ಕರ್ ಎಲ್ಲರ ನಾಯಕ. ಅದು ಸಹ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ನೀವು ಸೆಲೆಕ್ಟ್ ಆಗಿ ಬಂದಿದ್ದೀರಲ್ಲ, ನಿಮಗೆ ನಾಚಿಕೆ ಆಗ್ತಾ ಇಲ್ವಾ? ನೀವು ಕ್ವಶನ್ ಮಾಡಕ್ ಆಗಲ್ವಾ ನಿಮ್ ನಾಯಕರಿಗೆ, ನೀವು ಹಿಂಗ್ ಮಾತಾಡ್ಬಾರ್ದು ಅಂತೇಳಿ ನಿಮಗೆ ಕನಿಷ್ಠ.
ಚರ್ಚ್ ವೃತ್ತದಲ್ಲಿ ಅಮಿತ್ ಶಾ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಮುಖಂಡರುಗಳು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರಗತಿಪರ ಸಂಘಟನೆಗಳ ಮುಖಂಡರುಗಳಾದ ದೊರೈರಾಜ್, ರಾಮಯ್ಯ, ಗೋವಿಂದರಾಜ್, ಉಮೇಶ್, ಡಾಕ್ಟರ್ ಬಸವರಾಜ್, ಡಾಕ್ಟರ್ ಮಲ್ಲಿಕಾರ್ಜುನ್ ಬಸವರಾಜ್, ನರಸಿಯಪ್ಪ, ಸೈಯದ್ ಮುಜೀಬ್, ಸುಬ್ರಹ್ಮಣ್ಯ ಹಾಗೂ ಅಪಾರ ಮುಖಂಡರುಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. N S Maruti Prasad, Amoggh T V, Tumakuru.
ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ತುಮಕೂರಿನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ವಿವಿಧ ದಲಿತ ಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದರು. ಮಹಾನ್ ನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರಜಾಸೇನೆ, ಭೀಮಾ ಆರ್ಮಿ ಸಂಘಟನೆಗಳು ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಅಮಿತ್ ಶಾ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿ ಘೋಷಣೆಗಳನ್ನು ಕೂಗುತ್ತಾ ಧರಣಿ ನಡೆಸಿದರು. ರಾಷ್ಟ್ರಪತಿಗಳು ಅಮಿತ್ ಶಾ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿ ಕೆಂಪರಾಜ್ ನೇತೃತ್ವದಲ್ಲಿ ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಅರ್ಪಿಸಿದರು. N S Maruti Prasad, Amoggh T V, Tumakuru.
ಪಡೆಯಬಹುದು ಎಂಬ ಅಮಾನವೀಯ ಹೇಳಿಕೆ ನೀಡಿರುತ್ತಾರೆ. ಇದಕ್ಕೆ ಬಾಬಾ ಸಾಹೇಬರಿಗೆ ಅಗೌರವ ತೋರಿರುತ್ತಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭಾರತೀಯ ಪ್ರಜಾಪ್ರಭುತ್ವ, ಸಮಾನತೆ ಮತ್ತು ನ್ಯಾಯ ಸಿದ್ಧಾಂತಗಳಿಗೆ ಅಡಿ ಅಡಿಪಾಯವಿಟ್ಟು ಮಹಾನ್ ನಾಯಕರಾಗಿದ್ದಾರೆ. ಅವರ ಹೆಸರು ಮಾತ್ರವಲ್ಲ, ಅವರ ಆದರ್ಶಗಳು ಮತ್ತು ಅವರ ಬರೆದಂತಹ ಸಂವಿಧಾನ ಕೋಟ್ಯಾಂತರ ಭಾರತೀಯ ಸ್ಫೂರ್ತಿಯಾಗಿದೆ. ಶ್ರೀ ಅಮಿತ್ ಶಾ ಅವರು ಈ ಹೇಳಿಕೆ ದೇಶದ ಸಂವಿಧಾನದ ಅಡಿಪಾಯವನ್ನು ದೂಷಿಸುತ್ತದೆ ಮತ್ತು ಸಮಾಜದ ಶೋಷಿತ ವರ್ಗದ ಭಾವನೆ ತೀವ್ರ ಹೊಡೆತ ನೀಡುತ್ತದೆ. ಇಂತಹ ಪ್ರಜಾಪ್ರಭುತ್ವದ ವಿರುದ್ಧದ, ಸಮಾಜದ ವಿರುದ್ಧ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅವಮಾನ ಹೇಳಿದ ಮಾಡಿದ ವ್ಯಕ್ತಿ ಗೃಹ ಸಚಿವರಾದ ಸ್ಥಾನಕ್ಕೆ ತಕ್ಕವನಲ್ಲ. ಆದ್ದರಿಂದ ನಾವು ನಮ್ಮ ಭೀಮ್ ಆರ್ಮಿ ಸಂಘಟನೆ ಹಾಗೂ ದಲಿತ ಪರ ಸಂಘಟನೆಗಳೆಲ್ಲರೂ ಸೇರಿ ಈ ವಿಷಯದಲ್ಲಿ ತಕ್ಷಣ ಕ್ರಮ ಕೈಗೊಂಡು ಶ್ರೀ ಅಮಿತ್ ಶಾ ಅವರ ರಾಜೀನಾಮೆಯನ್ನು ಕೇಳುವಂತೆ ಭೀಮ್ ಆರ್ಮಿ ಸಂಘಟನೆ ಹಾಗೂ ದಲಿತ ಪರ ಸಂಘಟನೆ ವತಿಯಿಂದ ನಿಮಗೆ ವಿನಂತಿಸಿಕೊಳ್ಳುತ್ತೇವೆ. ನಿಮ್ಮ ಈ ಕ್ರಮವು ದೇಶದ ಸಂವಿಧಾನ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆಶಯದಂತೆ ಕಾಪಾಡಲು ಸಹಕ ಸಹಾಯವಾಗುತ್ತದೆ ಎಂದು.
ಈ ದೇಶದಲ್ಲೇ ದಲಿತ ಪರ ಸಂಘಟನೆ, ಇಡೀ ದಲಿತರು ನಾವು ಎಷ್ಟು ನೂರ ಮೂವತ್ತು ಕೋಟಿ ಜನಸಂಖ್ಯೆ ಇರುವಂತ ಹೊಂದಿರುವಂತರು. ಈಗ ಎರಡ್ ಸಾವಿರದ ಹದಿನೆಂಟರಲ್ಲಿ ನಿನ್ಗೆ ಏನ್ ಏನ್ ಪರಿಣಾಮ ಕಳಿಸಿದೀವೋ ಅದು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಅದೇ ಪರಿಣಾಮ ಬರುತ್ತೆ. ಕೂಡಲೇ ಅಮಿತ್ ಶಾ ಅವರನ್ನು, ಕೇಂದ್ರ ಗೃಹ ಸಚಿವರನ್ನು ವಜಾ ಮಾಡ್ಬೇಕು. ವಜಾ ಮಾಡ್ದಲ್ಲೇ ಇದ್ರೆ ಈ ನಾವೇನು ಮುಂಬರುವ ಚುನಾವಣೆಯಲ್ಲಿ ತಕ್ಕ ಪಾಠ ಶಿಕ್ಷೆ ಕಲಿಸ್ಬೇಕಾದದ್ದೇ ಮಾನ್ಯ ನರೇಂದ್ರ ಮೋದಿ ಅವರೇ. ಎಚ್ಚರಿಕೆ ಇರಲಿ. ಕೂಡಲೇ ಅಮಿತ್ ಶಾ ಅವರನ್ನ, ಏನು ಗೃಹ ಮಂತ್ರಿ, ಕೇಂದ್ರದ ಗೃಹ ಮಂತ್ರಿಯನ್ನ ಕೂಡಲೇ ವಜಾಗೊಳಿಸುವಂತ ಮನೆ ಕೇಂದ್ರ ಸರ್ಕಾರ ಮಾಡ್ಬೇಕು. ಮಾಡ್ಲಿಲ್ಲ ಅಂದ್ರೆ ನಾವೇನು ತಕ್ಕ ಪಾಠ ನಿಮಗೆ ಕಲ್ಸೇ ಕಲ್ಸಂತ ಕೆಲಸ ನಾವು ಮಾಡ್ತೀವಿ. ಮತ್ತೆ ಏನು ಈ ರಾಜ್ಯದಲ್ಲಿ, ಈ ಜಿಲ್ಲೆ, ಈ ರಾಜ್ಯದಲ್ಲಿ, ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲಿ ಅಂಬೇಡ್ಕರ್ ಅವಮಾನ ಆಗ್ತಾ ಇದೆ, ಪದೇ ಪದೇ ಅವಮಾನ ಆಗ್ತಾ ಇದೆ. ಬೀದರ್ ಜಿಲ್ಲೆಯಲ್ಲಿ ಭಾವಚಿತ್ರಕ್ಕೆ ಚಪ್ಪಲಿ ಹಾರ ಹಾಕಿದ್ರು ಅಂತ ಕೂಡಲೇ ಮಾನ್ಯ ಕರ್ನಾಟಕ ಸರ್ಕಾರ, ಕೇಂದ್ರ ಸರ್ಕಾರ ಅಂಬೇಡ್ಕರ್ ದಿನನಿತ್ಯ ಅವಮಾನ ಆಗ್ತಾ ಇದೆ, ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಕೂಡಲೇ ಅಂಬೇಡ್ಕರ್ಗೆ ಎಲ್ಲಿ ಅವಮಾನ ಆದ್ರೂ ನಮ್ಮ ದಲಿತ ಪರ ಸಂಘಟನೆ ಇಡೀ ಇಮ್ಮಿಡಿಯೇಟ್ಲಿ ಹೋರಾಟ ಮಾಡಕ್ ಸಿದ್ಧವಾಗ್ತೀವಿ. ಕೂಡ್ಲೆ ಹೇಳ್ತಾ ಇದ್ದೀನಿ, ಇವಾಗ ಏನ್ ಅಂಬೇಡ್ಕರ್ ಅವಮಾನ ಆಗಿದೆ ಅದನ್ನು ಕೂಡ್ಲೆ ಅಮಿತ್ ಶಾ ಅವ್ರನ್ನ ಗಡೀಪಾರ್ ಮಾಡ್ಬೇಕು. ಅವನೊಬ್ಬ ಅನಾಲಾಯಕ, ಅವನೊಬ್ಬ ರೌಡಿ, ಗಡೀಪಾರ್ನಲ್ಲಿದ್ದಂತ ಇವತ್ತು ಸಂವಿಧಾನ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ನೀನ್ ಪಾರ್ಲಿಮೆಂಟ್ ಅಲ್ಲಿ ಕೂತ್ಕೊಳ ಕಣಪ್ಪ, ನಿಮ್ಮ ಅಪ್ಪನ ಆಸ್ತಿ ನಮ್ಮ ಅಪ್ಪನ ಆಸ್ತಿ ನೀನ್ ತಗೊಂಡಿರೋ, ನಿಮ್ಮ ಅಪ್ಪನ ಆಸ್ತಿ ನಾವು ತಗೊಂಡಿಲ್ಲ ಅಮಿತ್ ಶಾ.
ಕೂಡಲೇ ಬಾಬಾ ಸಾಹೇಬ್ರ ಭಾವಚಿತ್ರ ಇಟ್ಟು ನೀನು ಕ್ಷಮಾರ್ಪಣೆ ಕೇಳಲಿಲ್ಲ ಅಂದ್ರೆ ಇಡೀ ರಾಜ್ಯದ ಕರ್ನಾಟಕದಲ್ಲಿ.
ಪೆನ್ನು ಹಿಡಿದು ಪಾಠ ಕಲಿಯಬೇಕಾದ ಮಕ್ಕಳ ಕೈಯಲ್ಲಿ ಬಿಸಿಯೂಟಕ್ಕೆ ಬಳಸುವ ಪಾತ್ರೆಗಳನ್ನು ಸ್ವಚ್ಛ ಮಾಡಿಸುವ ಕೆಲಸ ಮಾಡಲಾಗ್ತಿದೆ ಅಂತ ಶಿರಾದಲ್ಲಿ ನಾಗರಿಕರು ಆರೋಪಿಸಿದ್ದಾರೆ. ಶಿರಾ ತಾಲೂಕಿನ ಮೆಳೆಕೋಟೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರತಿದಿನ ಮಧ್ಯಾಹ್ನ ಬಿಸಿಯೂಟ ನೀಡಲಾಗ್ತಾ ಇದೆ. ಸರ್ಕಾರಿ ಶಾಲೆಯ ಮಕ್ಕಳ ಕೈಯಲ್ಲಿ ಬಿಸಿಯೂಟಕ್ಕೆ ಬಳಕೆ ಮಾಡಿಕೊಂಡಿರುವ ಪಾತ್ರೆಗಳನ್ನು ಸ್ವಚ್ಛ ಮಾಡಿಸುವ ಕೆಲಸಕ್ಕೆ ಉಪಯೋಗಿಸಿಕೊಳ್ತಿದ್ದಾರೆ ಅಂತ ಅಲ್ಲಿನ ನಾಗರಿಕರು ಆರೋಪ ಮಾಡಿದ್ದಾರೆ. ಊಟವಾದ ಮೇಲೆ ಅಡುಗೆ ಸಿಬ್ಬಂದಿಯಿಂದ ಪಾತ್ರೆಗಳನ್ನು ತೊಳೆಸೋದನ್ನ ಬಿಟ್ಟು ಶಾಲೆ ಮಕ್ಕಳಿಂದ ಪಾತ್ರೆಗಳನ್ನು ತೊಳೆಸುವ ಕೆಲಸ ಮಾಡಿಸುತ್ತಿದ್ದಾರೆ. ಇತ್ತೀಚೆಗೆ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ಸೇರಿಸಲು ಪೋಷಕರು ಅನಾಸಕ್ತಿ ತೋರ್ತಾ ಇದ್ದು, ದಿನೇ ದಿನೇ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಬಹುತೇಕ ಸರ್ಕಾರಿ ಶಾಲೆಗಳಿಗೆ ಬಡ ಹಾಗೂ ಮಧ್ಯಮ ಕುಟುಂಬಗಳಿಂದ ಬರುವ ಮಕ್ಕಳ ಸಂಖ್ಯೆ ಹೆಚ್ಚಾಗಿ ಇರುತ್ತೆ. ಪೆನ್ನು ಹಿಡಿದು ಪಾಠ ಕಲಿಯಬೇಕಾದ ಮಕ್ಕಳ ಕೈಯಲ್ಲಿ ಬಿಸಿಯೂಟದ ಅಡುಗೆ ತಯಾರಿಕೆಗೆ ಬಳಸುವ ಪಾತ್ರೆಗಳನ್ನು ಸ್ವಚ್ಛಗೊಳಿಸುವ ಕೆಲಸ ಮಾಡಿಸುವ ಮೂಲಕ ಶಾಲೆಯ ಸಿಬ್ಬಂದಿ ನಾಗರಿಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಈ ಬಗ್ಗೆ ಇಲಾಖೆಯ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ನಮಗೆ ಸ್ವಲ್ಪ ಅಡುಗೆಯವ್ರದ್ದು ಸಮಸ್ಯೆ ಇರೋದ್ರಿಂದ ಬಿ ಒ ಅವ್ರ ಗಮನಕ್ಕೆ ತರ್ತಾ ಇದ್ದೀವಿ ಇವತ್ತು. ನಾವು ಇನ್ನೊಂದು ಎರಡು ಮೂರು ದಿವಸದೊಳಗೆ ಸೆಟ್ರೇಟ್ ಮಾಡ್ಕೊಂತೀವಿ, ಇಲ್ಲೇನು ತೊಂದರೆ ಇಲ್ಲ. ಅದಕ್ಕೆ ಸುಮ್ಮನೆ ಯಾಕೆ ಇದು ಮಾಡ್ತಿದ್ದೀರಂತ ನಮಗೆ ಗೊತ್ತಾಗ್ತಿಲ್ಲ. ಇಲ್ಲಿ ಇಲ್ಲ, ಇಲ್ಲಿ ಅಡುಗೆ ಮಾಡೋತಕ್ಕೆ ಹೋಗಿ ಚೆಕ್ ಮಾಡೋಕೆ ಹೋಗಲೇಬೇಕು ಮಾಸ್ಟರ್ ಯಾವ ಥರ ಮಾಡ್ತಾ ಇದ್ದಾರೆ ಅಂತ. ಅದನ್ನೇನೋ ಈಗ ಕೆಲವರು ತಪ್ಪು ತಿಳ್ಕೊಂಡ್ರೆ ಯಾರೇನು ಮಾಡೋಕ್ಕಾಗ್ತದೆ. ಈಗ ಈಗ ಅಡುಗೆಯವ್ರಿಗೆ ಒಂದು ವಾರ ನಾಲ್ಕೈದು ದಿವಸದಿಂದ ಬಂದಿಲ್ಲ, ಸ್ವಲ್ಪ ಸಮಸ್ಯೆ ಇದೆ, ಕಾಲು ನೋವು ಮಾಡ್ಕೊಂಡು ನಾನು ನೋಡ್ತಾ ಇದ್ದೀನಿ, ಬಿ ಅವ್ರ ಗಮನಕ್ಕೂ ತಂದಿದ್ದೀನಿ ಈಗ.
ವಿದ್ಯಾರ್ಥಿನಿಯರಿಗೆ ಲೈಂಗಿಕ ದೌರ್ಜನ್ಯ ನೀಡಿದ ಆರೋಪದ ಮೇಲೆ ಗುಂಡ್ಲುಪೇಟೆ ತಾಲೂಕಿನ ಮೇಲುಕಾಮನಹಳ್ಳಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಡಿ ಗ್ರೂಪ್ ನೌಕರ ನಾಗರಾಜು ವಿರುದ್ಧ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲಾಗಿದೆ. ತಾಲೂಕಿನ ಮೇಲುಕಾಮನಹಳ್ಳಿಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಡಿ ಗ್ರೂಪ್ ನೌಕರ ನಾಗರಾಜು ವಿದ್ಯಾರ್ಥಿನಿಯರಿಗೆ ಲೈಂಗಿಕ ದೌರ್ಜನ್ಯ ನೀಡುತ್ತಿದ್ದಾನೆ ಅಂತ ಆರೋಪಿಸಿ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದರು. ಈ ಸಂಬಂಧಪಟ್ಟ ಹೆಚ್ಚುವರಿ ಜಿಲ್ಲಾಧಿಕಾರಿ ಗೀತಾ ಹುಡದ್ ಸೇರಿದಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಶಾಲೆಗೆ ಭೇಟಿ ಕೊಟ್ಟು ಕೌನ್ಸಿಲಿಂಗ್ ನಡೆಸಿದ ಬಳಿಕ ವಿದ್ಯಾರ್ಥಿನಿ ಸಮಸ್ಯೆಯನ್ನ ಬಿಚ್ಚಿಟ್ಟಿದ್ರು. ನಂತರ ಹೆಚ್ಚುವರಿ ಜಿಲ್ಲಾಧಿಕಾರಿ ಗೀತಾ ಹುಡದ್ ಸೂಚನೆಯ ಮೇರೆಗೆ ಸಿಡಿಪಿಒ ಹೇಮಾವತಿ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದರು. ಈ ಹಿನ್ನೆಲೆ ಪೋಕ್ಸೋ ಪ್ರಕರಣ ದಾಖಲಾಗಿದೆ. ಆರೋಪಿ ನಾಗರಾಜು ತಲೆಮರೆಸಿಕೊಂಡಿದ್ದು, ಆತನ ಬಂಧನಕ್ಕೆ ಪೊಲೀಸರು ಬಲೆ ಬೀಸಿದ್ದಾರೆ.
ಇನ್ಸ್ಪೆಕ್ಟರ್ ಇದ್ದಾರೆ, ಅವರಿಗೆ ಇದನ್ನು ಸ್ಪೆಷಲ್ ಆಗಿ ಟ್ರೀಟ್ ಮಾಡಿ, ಮಕ್ಕಳಾಗಿರೋದ್ರಿಂದ ಅವ್ರ ಭವಿಷ್ಯ ಇರೋದ್ರಿಂದ ಬೇಗನೆ ಇಂಥದ್ದು ಇದು ಬೇರೆಯವ್ರಿಗೆ ಉದಾಹರಣೆ ಆಗಬೇಕು. ಈ ರೀತಿ ತಪ್ಪು ಮಾಡಿದ್ರೆ ಏನು ಶಿಕ್ಷೆ ಆಗುತ್ತೆ, ನಾವು ಮಾಡಬಾರ್ದು ಅಂತ ಬೇರೆಯವ್ರಿಗೆ ಎಚ್ಚರಿಕೆ ಆಗಬೇಕು. ಆ ರೀತಿ ಆಗಬೇಕು ಅಂದ್ರೆ ನಾವು ಇಮಿಡಿಯೇಟ್ ಆ್ಯಕ್ಷನ್ ತಗೋಬೇಕು. ದಯವಿಟ್ಟು ಇದನ್ನು ಸ್ಪೆಷಲ್ ಕೇಸ್ ಅಂತ ನೀವು ಸ್ಪೆಷಲ್ ಕೇರ್ ಮಾಡಿಬಿಟ್ಟು ತಗೊಳ್ಳಿ. ಅವರಿಗೆ ಆಗಲೇ ಅದನ್ನೇ ಹೇಳಿರುವಂಥದ್ದು. ಸತ್ಯಾಸತ್ಯತೆ ಪರಿಶೀಲನೆ ಮಾಡ್ತೀವಿ. ಅವರು ತಂದೆ ತಾಯಿಗಳಿಗೂ ನಾನು ಕಾಲ್ ಮಾಡಿದ್ದಾಯ್ತು, ರ್ಯಾಂಡಮ್ ಆಗಿ ಚೆಕ್ ಮಾಡೋಣ ಅಂತ. ಎಲ್ಲ ಟೀಚರ್ಸ್ಗೂ ವಾರ್ನ್ ಮಾಡಿದ್ದಾಯ್ತು, ಮತ್ತು ಅವರು ತಿದ್ಕೋತಾ ಇಲ್ಲ. ಆ ಕಾರಣಕ್ಕೆ ನಾವು ಮನೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅಲ್ಲಿರೋರ್ನೆಲ್ಲ ಶಿಫ್ಟ್ ಮಾಡ್ತೀವಿ. ಇಲ್ಲಿ ಏನೋ ತಮ್ಮ ಕರ್ತವ್ಯ ಇದೆ ಅದನ್ನು ಮಾಡ್ತಾ ಇಲ್ಲ. ಆ ಕಾರಣಕ್ಕೆ ಎಲ್ಲ ಶಿಕ್ಷಕರನ್ನು ಬದಲಾಯಿಸಿ, include non non teaching staff ಇದ್ದಾರೆ ನೋಡಿ, ಕುಕ್ಕು, ಆಮೇಲೆ ಈ ನರ್ಸ್, ಡಿ ಗ್ರೂಪ್ ಎಲ್ಲರೂ ಚೇಂಜ್ ಮಾಡಕ್ಕೆ ಹೇಳಿದ್ವಿ.
ಎಷ್ಟು ದಿನದಲ್ಲಿ ಆಗುತ್ತೆ?
ಟುಮಾರೋನ ಚೇಂಜ್ ಮಾಡಿ. ಹ್ಞೂ ನಾಳೆಗೆ ಆಗಲಿ ಅದು. ಇವತ್ತೊಂದು ನೈಟ್ ಇರಲಿ ಅವರು, ಬಟ್ ಯಾರು ಡೆಪ್ಯೂಟ್ ಮಾಡ್ತೀರಾ ಅವ್ರು ನಾಳೆಗೆ ರಿಪೋರ್ಟ್ ಆಗಬೇಕು. ಇಂಡಿವಿಜುವಲ್ ಮಕ್ಕಳನ್ನ ಮಾತಾಡ್ಸಿದ್ದೀವಿ ನಾವು. ಅವರು ಹೋಗಿದ್ವಿ, ಏನೇನು ಕಂಪ್ಲೇಂಟ್ಸ್ ಇತ್ತು ಅದನ್ನು ಇಂಡಿವಿಜುವಲ್ ಆಗಿ ಅಟೆಂಡ್ ಮಾಡಿದ್ದೀವಿ.
ಎಲ್ಲ ಬರೀ.
ಆಗುತ್ತೆ. ಯಾರು ಸೆಕ್ಸುವಲ್ ಹರಾಸ್ಮೆಂಟ್ ಅಂತ ಬಂದಿದೆ ಅದು ಪೊಲೀಸ್ ಎನ್ಕ್ವೈರಿ ಆಗುತ್ತೆ. ಅವ್ರಿಗೇನು ಶಿಕ್ಷೆ ಹಾಕಬೇಕು ಪೋಕ್ಸೋ ಪ್ರಕಾರ ಅದಾಗುತ್ತೆ. ಇನ್ನು ಟೀಚರ್ಸ್ ಯಾರಿದ್ದಾರೆ ಅವರಿಗೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಕಂಡಕ್ಟ್ ಮಾಡಿಸ್ತೀವಿ. ಏನು ಹೇಳುತ್ತೆ, ಪೊಲೀಸ್ ಕಸ್ಟಡಿ ತಗೊಂಡು ಪೊಲೀಸ್ ಎನ್ಕ್ವೈರಿ ಮಾಡಿ ಅಂತ ಹೇಳುತ್ತೆ. ಹೊರತಾಗಿ ಮಕ್ಕಳಿಗೆ ಕರ್ಕೊಂಡ್ಬಂದು ಅವರು ಮಕ್ಕಳಿಗೆ ಅವರಿಂದ ತೊಂದರೆ ಆಗೋದು ಬೇಡ. ಇವ್ರನ್ನ ಬೇಕಾದ್ರೆ ಪೊಲೀಸ್ ಸ್ಟೇಷನ್ಗೆ ತೋರಿಸ್ತಾರೆ, ಅವರು ವಿಡಿಯೋ ತೋರಿಸಿ ಅವ್ರಿಗೆ ಏನು ಅವ್ರನ್ನ ಅರೆಸ್ಟ್ ಮಾಡ್ತೀರಾ ಅದನ್ನ ಅವರಿಗೆ ಡಿಮ್ಯಾಂಡ್ ಇರುವಂಥದ್ದು ಮಕ್ಕಳದ್ದು ಅವರನ್ನ ಅರೆಸ್ಟ್ ಮಾಡಿ.
ಶಿವಕುಮಾರ್, Amoggh T V, Gundlupet. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಮಾತನಾಡಿದ್ದು, ಇದನ್ನು ಖಂಡಿಸಿ ಕಾಂಗ್ರೆಸ್ ಮುಖಂಡರು ಗುಡಿಬಂಡೆ ತಾಲೂಕು ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ಪ್ರತಿಭಟನಾಕಾರರು ಕೇಂದ್ರ ಸರ್ಕಾರ ಹಾಗೂ ಅಮಿತ್ ಶಾ ಅಸಂವಿಧಾನಿಕ ನಡೆಯ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಮಯದಲ್ಲಿ ಮಾತನಾಡಿದ ಹಲವಾರು ದಲಿತ ಸಂಘಟನೆ ಹಾಗೂ ಕಾಂಗ್ರೆಸ್ ಮುಖಂಡರು, ಸಂವಿಧಾನದಲ್ಲಿ ಉನ್ನತ ಹುದ್ದೆ ಪಡೆದು ಇಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಕುರಿತು ತುಚ್ಛವಾಗಿ ಮಾತನಾಡಿರುವ ಅಮಿತ್ ಶಾ ಅವರನ್ನ ವಜಾಗೊಳಿಸಿ ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದರು. ದಲಿತ ಸಂಘಟನೆಗಳ ಮುಖಂಡರಾದ ಎಲ್ ಈಶ್ವರಪ್ಪ, ಕಡೆಹಳ್ಳಿ ಕದಿರಪ್ಪ, ಕಾಂಗ್ರೆಸ್ ಮುಖಂಡರಾದ ನವೀನ್ ಹಾಗೂ ಇತರರು ಈ ಸಂದರ್ಭದಲ್ಲಿ ಭಾಗವಹಿಸಿದರು.
ಅಂಬೇಡ್ಕರ್ ಅವರನ್ನ ಅವಮಾನ ಮಾಡಿದ ಅಮಿತ್ ಶಾ ಅವರಿಗೆ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ಅವರನ್ನ ಅವಮಾನ ಮಾಡಿದ ಅಮಿತ್ ಶಾ ಅವರಿಗೆ ಹೇಳಿ ಧಿಕ್ಕಾರ. ಅಮಿತ್ ಶಾ ಅವರಿಗೆ, ಅಮಿತ್ ಶಾ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಜೈ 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 ಭೀಮ್, ಜೈ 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 ಭೀಮ್.
ಒಂದು ಸಂವಿಧಾನವನ್ನ ತಂದುಕೊಟ್ಟಿರ್ತಕ್ಕಂತಹ ಮಹಾನ್ ವ್ಯಕ್ತಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಇವತ್ತು ಲೋಕಸಭೆಯಲ್ಲಿ ಅವಮಾನಿಸಿ, ಇವತ್ತು ಅಮಿತ್ ಶಾ ಅವರು ಅವಮಾನಿಸಿ ಈ ಒಂದು ದೇಶಕ್ಕೆ ಒಂದು ಕಳಂಕ ಅನ್ನೋ ರೀತಿಯಲ್ಲಿ ನಡ್ಕೊಂತಾ ಇದ್ದಾರೆ. ಯಾವ ರೀತಿ ಅಂದ್ರೆ, ಮುಂದೆ ಹಿಂದೆ ಇದೇ ಒಂದು ಸಂಸದರು, ನಮ್ಮ ರಾಜ್ಯದ ಸಂಸದರು ಅನಂತ್ ಕುಮಾರ್ ಹೆಗಡೆ ಅವರು ನಾವು ಸಂವಿಧಾನವನ್ನು ಕಿತ್ತೊಗಿಬೇಕು ಅಂತ ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು. ಇವತ್ತು ನಾವೇನು ಈ ದೇಶದಲ್ಲಿ ಈ ಒಂದು ಕೇಂದ್ರ ಸರ್ಕಾರವನ್ನ ಕಿತ್ತೊಗಿಬೇಕು, ನಮ್ಮ ಈ ಒಂದು ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತಹ ಮಹಾನ್ ಪುರುಷರಾದ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಚೌಕಟ್ಟಿನಲ್ಲಿ ಪ್ರಜಾಪ್ರಭುತ್ವ ನಾವು ಏನ್ ನಡ್ ನಡ್ಕೊಂಡ್ ಬರ್ತಾ ಇದೀರಿ, ಇದನ್ನ ತೆಗಿಬೇಕು ಅಂತ ಈ ಒಂದು ಕೇಂದ್ರ ಸರ್ಕಾರ ಮನಗೊಂಡಿದೆ. ಇವತ್ತು ನಾವು ಎಲ್ಲ ಬುದ್ಧಿವಂತರಾಗಿ ಈ ಇನ್ನೊಂದು ಮತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಈ ತರ ಹೇಳಿಕೆಗಳನ್ನ ಕೊಡೋದು ನಿಲ್ಲಿಸಬೇಕು. ಅದಕ್ಕೆ ಅವ್ರಿಗೆ ನಾವು ಒಳ್ಳೆ ರೀತಿಯಲ್ಲಿ ಒಂದು ಮನಗೊಂಡು ನಾವೊಂದು.
ವೀರಾಶೇಖರ್, Amoggh T V, Gudibande.
ಗೌರಿಬಿದನೂರು ನಗರದ ಸಮಾಜ ಕಲ್ಯಾಣ ಇಲಾಖೆಯ ಪರಿಶಿಷ್ಟ ಜಾತಿ ಬಾಲಕರ ವಿದ್ಯಾರ್ಥಿ ನಿಲಯ ಮತ್ತು ಸಾರ್ವಜನಿಕ ಆಸ್ಪತ್ರೆಗೆ ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ ಮತ್ತು ನಗರಸಭಾ ಅಧ್ಯಕ್ಷ ಲಕ್ಷ್ಮೀನಾರಾಯಣ್ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸರ್ಕಾರ ಪರಿಶಿಷ್ಟ ಜಾತಿ ಮತ್ತು ಪಂಗಡ ಮತ್ತು ಹಿಂದುಳಿದ ವರ್ಗಗಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ವಸತಿ ನಿಲಯಗಳನ್ನು ವ್ಯವಸ್ಥಿತವಾಗಿ ನಡೆಸಲಾಗ್ತಾ ಇದೆ. ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಂಡು ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದುವಂತೆ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಲಾಯಿತು. ವಸತಿ ನಿಲಯದಲ್ಲಿ ಕಾಲಕಾಲಕ್ಕೆ ವೇಳಾಪಟ್ಟಿಯಂತೆ ತಿಂಡಿ ಮತ್ತು ಊಟವನ್ನು ನೀಡ್ತಿದ್ದಾರಾ, ರುಚಿ ಮತ್ತು ಶುಚಿಯಾಗಿದೆಯಾ ಅಂತ ವಿದ್ಯಾರ್ಥಿಗಳನ್ನ ತಹಶೀಲ್ದಾರ್ ಪ್ರಶ್ನಿಸಿದರು. ಅದಕ್ಕೆ ವಿದ್ಯಾರ್ಥಿಗಳು, ಸರ್, ಈ ಹಿಂದೆ ತಾವು ಭೇಟಿ ನೀಡಿದ ಬಳಿಕ ವಸತಿ ನಿಲಯದಲ್ಲಿ ಗುಣಮಟ್ಟದ ತಿಂಡಿ ಮತ್ತು ಊಟವನ್ನು ವೇಳಾಪಟ್ಟಿಯಂತೆ ವಿತರಿಸಲಾಗ್ತಾ ಇದೆ. ವಸತಿ ನಿಲಯದಲ್ಲಿ ಇಂಟರ್ನೆಟ್ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಬೇಕು ಅಂತ ತಿಳಿಸಿದರು.
ನಾವು ಇನ್ನು ಎರಡು ವಸತಿ ಶಾಲೆಗೆ ಭೇಟಿ ನೀಡಿದ್ವಿ. ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪದವಿ ಅಂದ್ರೆ ಪದವಿ ಅಂದ್ರೆ ಮೆಟ್ರಿಕ್ ನಂತರದ ವಸತಿ ಶಾಲೆ ಮತ್ತು ಬಾಲಕಿಯರ ಪರಿಶಿಷ್ಟ ವರ್ಗಗಳ ಇಲಾಖೆಯಿಂದ ನಡೆಸಿದಂತಹ ಬಾಲಕಿಯರ ಮೆಟ್ರಿಕ್ ನಂತರದ ಒಂದು ಹಾಸ್ಟೆಲ್ಗೆ, ಆಮೇಲೆ M C H hospital.
Fan off చేయనా?
So ಏನಂತಂದ್ರೆ ಎರಡು ಹಾಸ್ಟೆಲ್ಗಳಿಗೆ ನಾನು ಹಿಂದೆನೂ ಕೂಡ ವಿಸಿಟ್ ಮಾಡಿದ್ದೆ. ಹಿಂದೆ ವಿಸಿಟ್ ಮಾಡಿದಾಗ ತುಂಬಾ ಅಸ್ತವ್ಯಸ್ತ ಅವ್ಯವಸ್ಥೆಗಳು ಇದ್ವು. ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಒಂದ್ ರೂಮಲ್ಲಿ ನಾಲ್ಕು ಜನ, ಇನ್ನೊಂದ್ ರೂಮ್ನಲ್ಲಿ ಎರಡು ಜನ, ಇನ್ನೊಂದ್ ರೂಮ್ನಲ್ಲಿ ಆರು ಜನ, ಆಮೇಲೆ ಇಬ್ಬರಿದ್ದಲ್ಲಿ ನಾಲ್ಕು ಕಾಟಗಳು, ಈ ತರ ವ್ಯವಸ್ಥೆ ಇತ್ತು. ಬಟ್ ಆಮೇಲೆ ಹೇಳಿ ಬಂದಿದ್ವಿ. ಬಟ್ ಇವಾಗ ತುಂಬಾ ಚೆನ್ನಾಗಿ ಅದನ್ನ ಇದನ್ ಮಾಡಿದ್ದಾರೆ. ಒಂದ್ ರೂಮ್ಗೆ ಮೂರ್ ಕಾಟಗಳು, ಆ ತರ ಎಲ್ಲ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಆಮೇಲೆ ವಿದ್ಯಾರ್ಥಿಗಳ ಜೊತೆ, ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರ ಜೊತೆ ನಾವು ಸಂದರ್ಶನ ಮಾಡಿದಾಗೂ ಕೂಡ ಅವರು ಯಾವುದೇ ತರ ಪ್ರಾಬ್ಲಮ್ ಇಲ್ಲ, ನಮ್ಗೆ ಎಲ್ಲ ತುಂಬಾ ಚೆನ್ನಾಗಿ ನಡೀತಾ ಇದೆ, ಏನು ಸಮಸ್ಯೆ ಇಲ್ಲ ಅಂತ ಹೇಳಿದ್ರು. ಆ, ಸ್ವಲ್ಪ ತಮ್ಗೆ ಇಂಟರ್ನೆಟ್ ಕನೆಕ್ಷನ್ ಕೊಟ್ರೆ ತುಂಬಾ ಚೆನ್ನಾಗಾಗತ್ತೆ, ನಾವು ಏನಾದ್ರೂ ಇನ್ಫಾರ್ಮೇಶನ್ ಬ್ರೌಸ್ ಮಾಡ್ಬೇಕಾದ್ರೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳಿದ್ರು. ಅದರಂತೆ ನಾವು ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಸೊ ಅವ್ರನ್ನ ಕೇಳಿದಾಗ, ಯಾಕಂದ್ರೆ ಎಲ್ಲ ಟೀನೇಜ್ ಹುಡುಗರು ಇಂಟರ್ನೆಟ್ ಅನ್ನ ಬೇರೆ ಒಂದು ಸೈಟ್ ಓಪನ್ ಮಾಡಿ ಅದನ್ನ ಮಿಸ್ಯೂಸ್.
ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಭೇಟಿ ನೀಡಿ ರೋಗಿಗಳ ಆರೋಗ್ಯವನ್ನು ವಿಚಾರಿಸಿದರು. ಗುಣಮಟ್ಟದ ಹಾಲು ಮತ್ತು ಬ್ರೆಡ್ ನೀಡ್ತಾ ಇದ್ದಾರಾ, ಕಾಲಕಾಲಕ್ಕೆ ವೈದ್ಯರು ತಪಾಸಣೆಗೆ ಬರ್ತಿದ್ದಾರಾ, ಔಷಧಿಗಳಿಗೆ ಚೀಟಿಗಳನ್ನು ಬರೆದುಕೊಡ್ತಿದ್ದಾರಾ ಅಂತ ರೋಗಿಗಳನ್ನ ಪ್ರಶ್ನಿಸಿದರು. ಸಮಯಕ್ಕೆ ಸರಿಯಾಗಿ ವೈದ್ಯರು ಹಾಜರಾಗ್ತಿಲ್ಲ ಎಂಬ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಕೇಂದ್ರ ಸ್ಥಾನದಲ್ಲಿ ಇದರ ಬಗ್ಗೆ ವೈದ್ಯರುಗಳಿಗೆ ನೋಟಿಸ್ ಜಾರಿ ಮಾಡಿ ಅಂತ ಸೂಚಿಸಿದರು.
ಒಂದೇದವ್ರು ಕೇಳಿದ್ದು ಹನ್ನೆರಡು ಗಂಟೆಗೆ ಬರ್ತಾರೆ ಅಂತ, ಹೆಡ್ ಕ್ವಾರ್ಟರ್ ಒಳಗೆ ಇಲ್ಲ ಅಂತ ಕೇಳ್ತಾರೆ. ಹೌದಾ, ಹೆಡ್ ಕ್ವಾರ್ಟರ್ ಒಳಗೆ ಇಲ್ವಾ?
ಸರ್, ಎಲ್ಲರೂ ಇಲ್ಲ, ಎಲ್ಲರೂ ಇಲ್ಲ.
ಹಾ, ದಯವಿಟ್ಟು ಆಯ್ತು, ಇಷ್ಟು ದಿವಸ ಆಗಿದ್ ಬಿಡೋಣ, ಇನ್ನು ಮೇಲೆ ಆದ್ರೂ ಅವ್ರಿಗೊಂದು ಇದನ್ ಮಾಡಿ ಹೆಡ್ ಕ್ವಾರ್ಟರ್ ಅಲ್ಲಿ.
ಕ್ವಾರ್ಟರ್ಸ್ ಯಾರು ಅಲಾಟ್ ಆಗಿದೆ ಅವ್ರು ಕಡ್ಡಾಯವಾಗಿರ್ಲಿ. ಅವ್ರು ಇರಲ್ವಾ ಕ್ವಾರ್ಟರ್ಸ್ ಬೇಡ ಬಿಟ್ಟು.
ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಇರಬೇಕು.
ಕ್ವಾರ್ಟರ್ಸ್ ತಗೊಂಡಿದಾರಲ್ಲ,
ಒಂದು ಇದನ್ನ ಲೆಟರ್ ಹಾಕಿ. ಓಕೆ, ಒಂದೇದು.
ತಗೊಂಡಿರೋರು ಇರ್ಲಿ.
ಎರಡನೇದು ಒಂದ್ ನಿಮಿಷ, ಒಂದನೇದು ಎರಡನೇದು ಎಕ್ಸ್ರೇ ಇವತ್ತು ಕೊಟ್ಟಿದ್ದಾರೆ ಅಂತ ಇದನ್ನ ಮಾಡಿದಾರೆ ಅಂದ್ರು, ಬೇರೆ ಕಡೆ ರೆಫರ್ ಮಾಡಿದಾರೆ ಅಂದ್ರು. ಹೌದಾ? ನೀವು ಚೆಕ್ ಮಾಡಿ ಒಂದ್ಸಲ.
ಸರ್, ಈಗ ಏನಂದರೆ ಎಕ್ಸ್ರೇ ಟೆಕ್ನಿಷಿಯನ್ ಇಲ್ಲ ಸರ್ ನಮ್ಮಲ್ಲಿ. ನಮ್ಮಲ್ಲಿರೋದು ಹೊಸೂರಿಂದ ಓ ಡಿ ಬರ್ತಾರೆ ಸರ್ ಎಕ್ಸ್ರೇ ಟೆಕ್ನಿಷಿಯನು. ಅವರು ವಾರಕ್ಕೆ ಎರಡು ದಿನ ಇಲ್ಲಿ ಇರಲ್ಲ ಸರ್. ಆ ದಿನ ಅವ್ರು ಬಂದಿದ್ರೆ ಈ ರೀತಿ ಆಗಿರ್ಬೋದು ಸರ್. ಇವತ್ತು ವಾರ ಮಂಗಳವಾರ ಇರಲ್ಲ, ಶುಕ್ರವಾರ.
ಅಲ್ಲ, ಅಂಡರ್ಸ್ಟುಡ್. ಕೆಲವೊಂದು ಓಕೆ,
ಹೋಗಿನಿ ಸರ್. ಮಗ ನಿಮ್ಮ ಮನಸ್ಸು ಏನಾಗೈತಮ್ಮ ಅಂದ್ರು. ವಾಂತಿ ಆಗ್ತೈತೆ ಅಂದಕ್ಕೆ ನಿಮ್ ಸಿರಪ್ ಬರ್ಕೊಟ್ರು, ಎತ್ಕೊಂಡು ಹೋಗ್ರಿ, ನಾಳೆ ಬಂದು ಕಟ್ ತೋರ್ಸ್ರಿ ಅಂದ್ರು. ಆ ಸಿರಪ್ ಹಾಕಿದಂಗ್ಲೆ ಎಂಟು ಸತಿ ಹಿಂದಿಂದಲೇ ವಾಮಿಟ್ ಆಗೈತೆ ಸರ್.
ತರ ಆಗಲ್ಲಪ್ಪ, ಆ ತರ ಇಲ್ಲ.
ಅಲ್ಲ, ಎಂಟು ಸನ್ರೈಸ್ಗೆ ಎತ್ಕೊಂಡು ಹೋಗಿ ಇಲ್ಲಿ ಆಗಲ್ಲ ಅಂತ ಹೇಳಿ ಅವರೆಲ್ಲ ನೋಡ್ಬಿಟ್ಟು ಸ್ಕ್ಯಾನ್ ಮಾಡಿಸ್ಬೇಕಪ್ಪ ಅಂದ್ರು. ಸ್ಕ್ಯಾನ್ ಮಾಡ್ಸಕ್ ಹೋದ್ರೆ ಇಲ್ಲಿ ಇರ್ಲಿಲ್ಲ ಅವರು, ಪ್ರೈವೇಟ್ ಅವರು ಬಾಗ್ಲು ಹಾಕಿದ್ರು. ಬೆಂಗಳೂರಿಗೆ ಎತ್ಕೊಂಡು ಹೋದ್ವಿ. ಬೆಂಗಳೂರಿಗೆ ಎತ್ಕೊಂಡು ಹೋಗಿ ಎಂಟು ಗಂಟೆಗೆ ಮಾಡ್ಲಾಯ್ತು.
R Manjunath, Amoggh T V, Gauribidanur. ಇದಿಷ್ಟು ಇವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.